ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಂದಿನಂತೆ ಇವತ್ತು ಕೂಡ ಒಂದು ಯೂಸ್ಫುಲ್ ಆದಂಥ ವಿಡಿಯೋದೊಂದಿಗೆ ಬಂದಿದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಬಂದಿರತಕ್ಕಂಥದ್ದು ಹೆಬ್ಬಾಳ ಬಳಿ ಇರ್ತಕ್ಕಂಥ GKVKಯ ಕೃಷಿ ಮೇಳಕ್ಕೆ ಬಂದಿದ್ದೀವಿ. ಫ್ರೆಂಡ್ಸ್, ನಾನು ಮತ್ತು ನಮ್ಮ ಫ್ಯಾಮಿಲಿ ಇವತ್ತು ರೆಸ್ಟ್ ಇದ್ದ ಕಾರಣ ನಾವು ಇವತ್ತು GKVKಗೆ ಬಂದು ಕೃಷಿ ಮೇಳನ ನೋಡ್ತಾ ಇದ್ದೀವಿ. ಫ್ರೆಂಡ್ಸ್, ಈ ಕೃಷಿ ಮೇಳದ ಬಗ್ಗೆ ಕಂಪ್ಲೀಟ್ ಮಾಹಿತಿನ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಈ ಕೃಷಿ ಮೇಳ ನಡೀತಾ ಇರ್ತಕ್ಕಂಥದ್ದು ಹೆಬ್ಬಾಳ ಬಳಿ ಇರ್ತಕ್ಕಂಥ GKVK ಬಳಿ ನಡೀತಾ ಇದೆ. ಫ್ರೆಂಡ್ಸ್, ಇದು ಬೆಂಗಳೂರಿನಿಂದ ಒಂದು 10ರಿಂದ 12 ಕಿಲೋಮೀಟರ್ ಡಿಸ್ಟೆನ್ಸ್ನಲ್ಲಿದೆ. ನೀವೇನಾದರೂ ಬೈಕು ಅಥವಾ ಕಾರ್ನಲ್ಲಿ ಬಂದರೆ ನೀವು GKVKಯ ಮುಂಭಾಗದಲ್ಲೇ, ಅಂದರೆ GKVK ಎಂಟ್ರೆನ್ಸಲ್ಲಿ ನಿಮಗೆ ಪಾರ್ಕಿಂಗ್ ವ್ಯವಸ್ಥೆ ಇರುತ್ತೆ. ಅಲ್ಲೇ ಗಾಡಿಗಳನ್ನು ಪಾರ್ಕ್ ಮಾಡಿ ಅಲ್ಲಿಂದ ಪಾರ್ಕಿಂಗ್ ಸ್ಥಳದಿಂದ ಇಲ್ಲಿಗೆ ಅರೌಂಡ್ 1.5ರಿಂದ 2 ಕಿಲೋಮೀಟ್ರ್ ನಡ್ಕೊಂಬರ್ಬೇಕು. Yes, I am right friends, 1.5ರಿಂದ 2 kilometre ನಡ್ಕೊಂಡೇ ಬರಬೇಕು. ಬೇರೆ ಯಾವುದೇ ರೀತಿ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಇರಲ್ಲ. ನೀವೇನಾದರೂ ನಡೀತೀನಿ ಅಂತ ಅಂದ್ಕೊಂಡಿದ್ರೆ ಮಾತ್ರ ಇಲ್ಲಿಗೆ ಬನ್ನಿ, ಇಲ್ಲಾಂದರೆ ದಯವಿಟ್ಟು ಬರಬೇಡಿ. ಯಾಕಂದರೆ ತುಂಬಾ ಕ್ರೌಡ್ ಇರುತ್ತೆ. ಮತ್ತು ನೀವೇನಾದರೂ ಮಕ್ಕಳನ್ನ ಕರ್ಕೊಂಬಂದರೆ ಮಕ್ಕಳನ್ನ ಕೂಡ ಎತ್ಕೊಂಡು ಅಥವಾ ನಡೆಸ್ಕೊಂಡೇ ಬರಬೇಕಾಗುತ್ತೆ. ಬೇರೆ ಯಾವುದೇ ರೀತಿ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಇರಲ್ಲ ಫ್ರೆಂಡ್ಸ್. ಬನ್ನಿ, ಹಾಗಾದರೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲನೂ ಕೂಡ ವಿವರವಾಗಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನಾವು ಫಸ್ಟು ಕೃಷಿ ಮೇಳದ ಒಳಗೆ ಎಂಟ್ರಿ ಆಗಿದ ತಕ್ಷಣ ನಿಮಗೆ ತುಂಬಾ ಸ್ಟಾಲ್ಸ್ ನೋಡಲಿಕ್ಕೆ ಸಿಗುತ್ತೆ. ಫಸ್ಟ್ ನಾವು ಎಂಟ್ರಿ ಆಗಿದ ತಕ್ಷಣ ನಮಗೆ ಸಿಕ್ಕಿದ್ದು ಅನಿಮಲ್ ಹಸ್ಬೆಂಡ್ರಿ, ಅಂದರೆ ಪಶು ಸಂಗೋಪನಾ ಒಂದು ಏನು ಭಾಗ ಇದೆ, ಅದಕ್ಕೆ ಹೋದ್ವಿ. ಅಲ್ಲಿ ವಿವಿಧ ರೀತಿಯ ಬಗೆಯ ಕೋಳಿಗಳು, ಮೇಕೆಗಳು ಮತ್ತು ದನ ಕರುಗಳು, ಎಮ್ಮೆ, ಕೋಣ, ವಿವಿಧ ಜಾತಿಯ ಬಗೆಗಳ ಒಂದು ವೆರೈಟೀಸ್ ಆಫ್ ಅನಿಮಲ್ಸ್ ನಿಮಗೆ ನೋಡಲಿಕ್ಕೆ ಸಿಗುತ್ತೆ ಫ್ರೆಂಡ್ಸ್. ಯಾಕಂದರೆ ಇಲ್ಲಿ ತಂದಿಟ್ಟಿರ್ತಕ್ಕಂಥದ್ದು ನೋಡಲಿಕ್ಕೋಸ್ಕರನೇ, ಅದಕ್ಕೋಸ್ಕರ ವಿವಿಧ ಜಾತಿಯ ಎಲ್ಲ ಬಗೆಯ ರೀತಿಯ ಪಶುಗಳನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ಗಿರ್ರಸು ಆಗಿರಲಿ, ಹಳ್ಳಿಕಾರ್ ಆಗಿರಲಿ, ಮತ್ತು ಮಂಗೊಂಡಮ್ಮ ಹಸುಗಳಾಗಿರಲಿ, ಮತ್ತು ಪಂಜಾಬ್ನ ಹಸುಗಳಾಗಿರಲಿ, ಇವೆಲ್ಲ ಜಾತಿಯ ಹಸುಗಳನ್ನು ನೋಡಲಿಕ್ಕೆ ಸಿಕ್ಕಿರುತ್ತೆ ಫ್ರೆಂಡ್ಸ್. ಕ್ರೌಡ್ ಮಾತ್ರ ತುಂಬಾ ಇರ್ತಾರೆ, ನಿಮಗೆ ಕಾಲಿಡೋದಕ್ಕೆ ಜಾಗ ಇರೋದಿಲ್ಲ, ಅಷ್ಟು ಜನ ತುಂಬಿರ್ತಾರೆ. ಹಾಗೆ ಫಿಶ್ಗಳಿದೆ, ನೀವು ಫಿಶ್ ಬೇಕು ಅಂದರೆ ಫಿಶ್ನ ಕೂಡ ಅಲ್ಲೇ ಬೈ ಮಾಡ್ಬೋದು. ಹಾಗೆ ಮನೆಗೆ ಏನಾದರೂ ಡೆಕೋರೇಟಿವ್ ಐಟಮ್ಸ್ ಬೇಕು ಅಂದರೆ ಮಡಿಕೆ, ಕುಡಿಕೆ ಅಥವಾ ವಿವಿಧ ಏನೇನಿದೆ ಎಲ್ಲನೂ ಪರ್ಚೇಸ್ ಮಾಡ್ಬೋದು ಅಲ್ಲಿ. ಹಾಗೆ ಮಿಷಿನರಿ ಐಟಮ್ಸ್ ಅಂದರೆ ನೀವೇನಾದರೂ ನಿಮಗೆ ಅಗ್ರಿಕಲ್ಚರ್ ಫೀಲ್ಡಿಂದ ಬಂದಿರತಕ್ಕಂಥವ್ರು, ಈಗ ರೈತರು ತುಂಬ ಜನ ಬಂದಿದ್ದಾರೆ ಇಲ್ಲಿ, ಅವ್ರಿಗೂ ಕೂಡ ವಿವಿಧ ಬಗೆಯ ಏನು ಮಿಷಿನರಿ ಐಟಮ್ಸ್ ಏನಿದೆ ಎಲ್ಲನೂ ಕೂಡ ಇಲ್ಲಿ ಅವೈಲಬಲ್ ಇದೆ. ಪ್ರತಿಯೊಂದು ಒಂದು ಹ್ಯಾಂಡ್ ಟೂಲ್ಸಿಂದ ಹಿಡಿದು ಟ್ರ್ಯಾಕ್ಟ್ರ್ವರೆಗೂ ಏನೇನು ಬೇಕು ಎಲ್ಲ ವಿವಿಧ, ಅದ್ರ ಮಧ್ಯದಲ್ಲಿ ತುಂಬಾ ವೆರೈಟೀಸ್ ಬರುತ್ತೆ. ಒಂದು ಕಟಿಂಗ್ ಪ್ಲೇಯರಿಂದ ಹಿಡಿದು ಒಂದು ಏನು ಒಂದು ಟ್ರಿಲ್ಲರು ಅಥವಾ ಒಂದು ಡ್ರೋನಿಂದ ಏನು ಔಷಧಿನ ಸಿಂಪಡಿಸ್ತಾರೆ ಅದು ಕೂಡ ಇದೆ. ಹಾಗೆ ಚಿಕ್ಕ JCBಗಳ ಕಡೆ ಇದೆ, ಟ್ರಿಲ್ಲರ್ಗಳು ಕೂಡ ಇದೆ. ಮತ್ತು ಹ್ಯಾಂಡ್ ಮಷಿನ್ಸ್ಗಳಿದೆ, ಹ್ಯಾಂಡ್ ಕಟ್ಟರ್ಸ್ಗಳಿದೆ, ಮತ್ತು ಗ್ರಾಸ್ ಕಟ್ಟರ್ಸ್ ಇದೆ. ತುಂಬ ವೆರೈಟಿ ಇದೆ ಫ್ರೆಂಡ್ಸ್, ಹೇಳೋದಕ್ಕೆ ಆಗಲ್ಲ, ಅಸಾಧ್ಯವಾದಂಥ ಮಷಿನರ್ಸ್ ಇದೆ. ನೀವು ಇದುವರೆಗೂ ನೋಡಿದ್ದೀರೋ ನೋಡಿಲ್ವೋ ನನಗೆ ಗೊತ್ತಿಲ್ಲ. ನಾನಂತೂ ಫಸ್ಟ್ ಟೈಮ್ ಇಷ್ಟೊಂದು ಮಷಿನ್ಸ್ ಇದೆಯಾ ಅಂತ ನನಗೆ ನೋಡಿ ಶಾಕ್ ಆಗೋಯ್ತು. ಅಷ್ಟು ಮಿಷಿನ್ಸ್ ಇದೆ ಫ್ರೆಂಡ್ಸ್. ಅಪ್ಪ, ಇಷ್ಟೊಂದು ಮಿಷಿನ್ಸ್ ಇದೆಯಾ ಅಗ್ರಿಕಲ್ಚರ್ಗೋಸ್ಕರ ಅಂತ ಹೇಳ್ಬಿಟ್ಟು ನಾನೇ ಶಾಕ್ ಆಗಿಬಿಟ್ಟೆ. ಹಾಗೆ ನಿಮಗೆ ಏನಾದರೂ ಪಂಪ್ ಸೆಟ್ಸ್ ಬೇಕು ಅಂದ್ರೆ ಅದು ಅವೈಲೇಬಲ್ ಇದೆ. ಹಾಗೆ ಪಂಪ್ನ ಕಂಟ್ರೋಲ್ ಮಾಡಲಿಕ್ಕೆ ಆಟೋಮೆಟಿಕ್ ಕಂಟ್ರೋಲರ್ಸ್ ಇದೆ. ನೀವು ಮೊಬೈಲಿಂದನೇ ಕೂತ್ಕೊಂಡು ನಿಮ್ಮ ಏನೋ ಒಂದು ಜಮೀನು ಇರುತ್ತೆ, ಅದಕ್ಕೆ ನೀರನ್ನ ಹಾಯಿಸ್ಬೋದು ಅಥವಾ ಅದನ್ನು ಕಂಟ್ರೋಲ್ ಮಾಡ್ಬೋದು. ಪವರ್ ಹೋದಾಗ ನಿಮ್ಮ ಮೊಬೈಲಲ್ಲಿ ಅದನ್ನು ನೋಡ್ಬೋದು, ಚೆಕ್ ಮಾಡ್ಬೋದು, ಆಫ್ ಮಾಡ್ಬೋದು, ಆನ್ ಮಾಡ್ಬೋದು. ಶಾಕ್ ಆಗೋಯ್ತು ನನಗಂತೂ, ಇಷ್ಟೊಂದು ಅಡ್ವಾನ್ಸ್ ಟೆಕ್ನಾಲಜಿ ಇದೆಯಾ ಅಗ್ರಿಕಲ್ಚರಲ್ಲಿ ಅಂತ ಹೇಳ್ಬಿಟ್ಟು. ಅಷ್ಟು ಸೂಪರಾಗಿದೆ ಮಾತ್ರ. ಹಾಗೆ ಇದನ್ನೆಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ನಾವು ನಂತರ ಚಿಕ್ಕ ಪುಟ್ಟ ಐಟಮ್ಸ್ಗಳನ್ನು ತೊಗೊಂಡ್ವಿ, ಸಮ್ ಡ್ರೈಯರ್ಸ್ನ ತೊಗೊಂಡ್ವಿ. ಮತ್ತು ಅಲ್ಲಿಂದ ನಾವು ಮುಂದಕ್ಕೆ ಹೋಗಿದ್ದು ನೆಕ್ಸ್ಟು ಫ್ಲವರ್ ಶೋಗೆ, ಅಂದರೆ ಫ್ಲವರಿಂದ ಮಾಡಿರ್ತಕ್ಕಂಥ ವೆರೈಟಿ ಆಫ್ ಥೀಮ್ನಲ್ಲಿ ಏನಿದೆ ಅದು ಆ ಭಾಗಕ್ಕೆ ಹೋದ್ವಿ. ಅಲ್ಲೂ ಕೂಡ ಸೂಪರಾಗಿತ್ತು. ಮಕ್ಕಳು ಕೂಡ ಅಲ್ಲಿ ತುಂಬಾ ಎಂಜಾಯ್ ಮಾಡಿದ್ರು. ನಾವು ಅಲ್ಲಿ ಒಂದು ಸ್ವಲ್ಪ ಅಷ್ಟು ಫೋಟೋಗಳನ್ನು ಕ್ಲಿಕ್ ಮಾಡ್ಕೊಂಡ್ವಿ. ಸಖತ್ತಾಗಿತ್ತು ಮಾತ್ರ. ತುಂಬಾ ಅಲ್ಲೂ ಕೂಡ ತುಂಬಾ ಕ್ರೌಡ್ ಇತ್ತು. ಅಲ್ಲೂ ವೆರೈಟಿ ಆಫ್ ಥೀಮ್ಸ್ ಏನು ಹಳ್ಳಿಗೆ ಸಂಬಂಧಪಟ್ಟಂಥ ಅಥವಾ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಂಥ ಥೀಮ್ನಲ್ಲೇ ತುಂಬ ಡಿಸೈನ್ನ ಮಾಡಿದರು. ಸೂಪರಾಗಿದೆ ಮಾತ್ರ. ಪೈನಾಪಲ್ಸು, ಕೋಳಿಗಳು ಮತ್ತು ಹ್ಯಾಂಡ್ ಶೇಕು ಮತ್ತು ಹಳ್ಳಿ ಜನಗಳ ಒಂದು ಥೀಮು ತುಂಬಾ ಸೂಪರಾಗಿದೆ. ಸಖತ್ತಾಗಿ ಮಾಡಿದ್ದಾರೆ ನನ್ನ ಪ್ರಕಾರ. ಹಾಗೆ ಅಲ್ಲಿಂದ ನಾವು ಬಂದಿದ್ದು ಫುಡ್ ಕೋರ್ಟ್ಗೆ. ಫುಡ್ ಕೋರ್ಟಲ್ಲೂ ಕೂಡ ವೆಜ್ಜು ನಾನ್ ವೆಜ್ ಎಲ್ಲ ಅವೈಲೇಬಲ್ ಇದೆ. ಯಾವ್ದು ಬೇಕಾದ್ರೂ ತಿನ್ಬೋದು. ರೀಸನಬಲ್ ರೇಟಲ್ಲಿದೆ ಫ್ರೆಂಡ್ಸ್. ತುಂಬಾ ಸೂಪರಾಗಿತ್ತು. ಫ್ಯಾಮಿಲಿ ಒಂದಿನ ಬಂದರೆ ತುಂಬಾ ಎಂಜಾಯ್ ಮಾಡ್ತೀರಾ ಫ್ರೆಂಡ್ಸ್. ದಯವಿಟ್ಟು ಬನ್ನಿ. ಇದು 3 ದಿನ ಅಷ್ಟೇ ಇರೋದು, ಸಂಡೇಗೆ ಎಂಡ್.